ಹೊಸ ವರ್ಷ 2024ರ ಆರಂಭದಿಂದ ಗುರು ಮೇಷರಾಶಿಯಲ್ಲಿ ನೇರವಾಗಿ ಚಲಿಸ್ತಿದ್ದಾನೆ. ಗುರುವು ನೇರವಾಗಿರೋದ್ರಿಂದ ಕೆಲವು ರಾಶಿಚಕ್ರ ಚಿಹ್ನೆಗಳ ಜೀವನದಲ್ಲಿ ಧನಾತ್ಮಕ ಪರಿಣಾಮ ಬೀರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಡಿಸೆಂಬರ್ 31ನೇ ತಾರೀಕು ಬೆಳಿಗ್ಗೆ, ಅಂದರೆ ಕಳೆದ ವರ್ಷ 2023 ಡಿಸೆಂಬರ್ 31ನೇ ತಾರೀಕು ಬೆಳಿಗ್ಗೆ 7:08ಕ್ಕೆ ಗುರುಗ್ರಹ ನೇರವಾಗಿ ಮೇಷರಾಶಿಯಲ್ಲಿ ಚಲಿಸ್ತಾ ಇದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಗುರುವು ಕೆಲವು ರಾಶಿಯವರಿಗೆ ಎಲ್ಲ ಸಮಸ್ಯೆಗಳು ಮತ್ತು ಆಧ್ಯಾತ್ಮಿಕತೆಯ ಕಡೆಗೆ ಒಲವು ಹೆಚ್ಚಾಗುವಂತೆ ಮಾಡ್ತಾನೆ. ಹಾಗಾಗಿ ಯಾವ ರಾಶಿಯವರಿಗೆ ಗುರು ಮಾರ್ಗಿಯಾಗಿ ವಿಶೇಷ ಲಾಭಗಳನ್ನು ಕೊಡ್ತಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ನಿಮ್ಮ ರಾಶಿಯು ಕೂಡ ಅದೃಷ್ಟ ರಾಶಿಯಾಗಿದ್ದರೆ, ಈ ಅದೃಷ್ಟದ ರಾಶಿಯಲ್ಲಿದ್ದರೆ ನೀವು ಕೂಡ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ಗಮನಿಸ್ತಾ ಹೋಗಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ವರ್ಷ ಮದುವೆಯ ಪ್ರಸ್ತಾಪಗಳು, ಅಂದರೆ ಇನ್ನು ಅವಿವಾಹಿತರು ಯಾರಾದರೂ ಇದ್ದರೆ ಮೇಷರಾಶಿಯವರು, ಅವರಿಗೆ ಮದುವೆಯ ಪ್ರಸ್ತಾಪಗಳು ಈ ಒಂದು ತಿಂಗಳಲ್ಲಿ ಬರುತ್ತೆ. ಈ ಒಂದು ಗುರು ಚಲನೆಯ ಸಂದರ್ಭದಲ್ಲಿ ಬರುತ್ತೆ. ವಾಸ್ತವವಾಗಿ ಗುರುವು ಅವರ ಆರೋಹಣದಲ್ಲಿ ಮಾತ್ರ ನೇರವಾಗಿರ್ತಾನೆ. ಅಂದರೆ ನೀವು ಪ್ರಗತಿಯತ್ತ, ಆರೋಹಣ ಅಂತಂದರೆ ಮೇಲೆ ಇರುವಂಥದ್ದು, ಇದರಲ್ಲಿ ಪ್ರಗತಿಯಲ್ಲಿರ್ತಾನೆ. ಅದರ ಪರಿಣಾಮ ಈ ವರ್ಷ ನಿಮಗೆ ಕಾಣುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಜಾಗರೂಕರಾಗಿರಬೇಕು. ಸಾಧ್ಯವಾದರೆ ನೋಡಿ, ತೂಕ ಸ್ವಲ್ಪ ಹೆಚ್ಚಾಗುವ ಸಾಧ್ಯತೆ ಇದೆ ನಿಮ್ಮದು. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಜೀವನದಲ್ಲಿ ಅನೇಕ ಗೊಂದಲಗಳನ್ನು ನೀವು ಪರಿಹರಿಸಿಕೊಳ್ತೀರಿ ಮೇಷರಾಶಿಯವರು. ಅದೃಷ್ಟ ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೆ. ಯಾವುದೇ ಕೆಲಸ ಮಾಡಿ ಅದೃಷ್ಟ ಕೈ ಹಿಡಿಯುತ್ತೆ. ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಾಗುತ್ತೆ ಮೇಷರಾಶಿಯವರಿಗೆ. ಇದರೊಂದಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳನ್ನು ನೀವು ನಿವಾರಿಸಿಕೊಳ್ಳಬಹುದು. ಆದರೆ ಸ್ವಲ್ಪವೂ ನಿರ್ಲಕ್ಷ್ಯ ಮಾಡಬೇಡಿ. ಸ್ವಲ್ಪವೂ ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಗುರುವಿನ ಹಿಮ್ಮೆಟ್ಟುಕೆ ವಿದ್ಯಾರ್ಥಿಗಳಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ನೀವು ಉನ್ನತ ಶಿಕ್ಷಣವನ್ನು ಕಲಿಯುವ ಅವಕಾಶವನ್ನು ಕೂಡ ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗತ್ತೆ. ದಾಂಪತ್ಯದಲ್ಲಿ ನಡೀತಾ ಇರುವಂಥ ಸಮಸ್ಯೆಗಳು ಏನಾದರೂ ಇದ್ದರೂ ಕೂಡ ಅದು ಈ ಗುರುವಿನ ಚಲನೆಯ ಸಂದರ್ಭದಲ್ಲಿ ಕೊನೆಗೊಳ್ಳುತ್ತೆ. ಇದರೊಂದಿಗೆ ನಿಮ್ಮ ತಂದೆ ಅಥವಾ ಗುರುಗಳ ಸಂಪೂರ್ಣ ಬೆಂಬಲವನ್ನ ಈ ಮೇಷರಾಶಿಯವರು ಪಡೆದುಕೊಳ್ತಾರೆ. ಇನ್ನು ಮಿಥುನ ರಾಶಿಯವರಿಗೂ ಕೂಡ ಚೆನ್ನಾಗಿದೆ. ನೋಡಿ, ಮಿಥುನ ರಾಶಿಯವರಿಗೆ ಮೇಷರಾಶಿಯಲ್ಲಿ ಏನು ಗುರು ನೇರವಾಗಿರೋದ್ರಿಂದ ಈ ಮಿಥುನ ರಾಶಿಯ ಜನರು ವೃತ್ತಿಪರ ಜೀವನದಲ್ಲಿ ಮಂಗಳಕರ ಚಿಹ್ನೆಗಳನ್ನು ಪಡೀತಾರೆ. ಒಳ್ಳೆ ಒಂದು ಶುಭ ಸೂಚನೆಗಳನ್ನು ನೀವು ಪಡೀತೀರಿ. ವಿದೇಶಿ ಕಂಪನಿಗಳಿಂದ ಲಾಭವನ್ನು ಕೂಡ ನೀವು ಪಡಿಬಹುದು. ಹಣದ ವಿಷಯದಲ್ಲಿ ಕೆಲವು ಸಮಸ್ಯೆಗಳಿರಬಹುದು, ಆದರೆ ಹೊಸ ಮನೆ ಅಥವಾ ಆಸ್ತಿಯನ್ನು ಖರೀದಿಸುವ ಕನಸು ಈ ಸಂದರ್ಭದಲ್ಲಿ ಗುರು ಮೇಷರಾಶಿಯಲ್ಲಿ ನೇರವಾಗಿರೋದ್ರಿಂದ ಮಿಥುನ ರಾಶಿಯವರಿಗೆ ಈ ಎಲ್ಲ ಕನಸುಗಳನ್ನು ನನಸು ಮಾಡಿಕೊಳ್ಳೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು. ಕುಟುಂಬಗಳ ನಡುವಿನ ಸಂಬಂಧಗಳು ಬಲಗೊಳ್ಳುತ್ತವೆ. ಮತ್ತೆ ದೀರ್ಘಕಾಲದ ಜಗಳಗಳೇನಾದರೂ ಕುಟುಂಬದಲ್ಲಿದ್ದರೆ, ಕುಟುಂಬ ಸದಸ್ಯರ ಜೊತೆ ಮನಸ್ತಾಪಗಳಿದ್ರೆ, ಮಾತಾಡದೇ ಇರುವಂಥದ್ದು, ದೂರ ಇರುವಂಥದ್ದು, ಆ ಥರದ್ದೇನಾದರೂ ಇದ್ರೂ ಕೂಡ ಎಲ್ಲ ಮನಸ್ತಾಪಗಳು ಕೂಡ ಕೊನೆಗೊಳ್ಳುತ್ತೆ. ಇದರೊಂದಿಗೆ ಉನ್ನತ ಶಿಕ್ಷಣ ಕಲಿಯುವ ಅವಕಾಶ ಕೂಡ ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಹಾಗೆ ಸಹೋದರ ಸಹೋದರಿಯರ ನಡುವೆ ಇದ್ದಂತಹ ಮನಸ್ತಾಪಗಳು ಇದ್ರೂ ಕೂಡ ಈ ವರ್ಷ ಅದು ಎಲ್ಲವೂ ಕೂಡ ದೂರವಾಗಿ ಒಳ್ಳೆಯ ಒಂದು ಬಾಂಧವ್ಯ ಉಂಟಾಗತ್ತೆ. ಇನ್ನು ಕಟಕ ರಾಶಿಯವರಿಗೆ ಈ ಸಮಯದಲ್ಲಿ ಅಂದರೆ ಮೇಷರಾಶಿಯಲ್ಲಿ ಗುರು ನೇರವಾಗಿರೋದ್ರಿಂದ ಗುರುವಿನ ವಿಶೇಷ ಅನುಗ್ರಹ ಇರುತ್ತೆ ಕಟಕ ರಾಶಿಯವರಿಗೆ. ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವಂಥ ಅವಕಾಶ ಕಟಕ ರಾಶಿಯವರು ಸಿಗುತ್ತೆ. ಆರ್ಥಿಕ ಹಣಕಾಸಿನ ವಿಚಾರ ಬಲವಾಗಿರುತ್ತೆ, ಹಣಕಾಸಿನ ಅಂಶ ಬಲವಾಗಿರುತ್ತೆ. ಈ ಸಮಯದಲ್ಲಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಯಶಸ್ಸನ್ನು ಪಡಿತೀರಿ. ಯಾಕಂದರೆ ಅದೃಷ್ಟ ನಿಮ್ಮ ಜೊತೆಗೆ, ನಿಮ್ಮ ಬೆಂಬಲವಾಗಿರುತ್ತೆ. ಈ ವರ್ಷ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗ್ತವೆ. ನೀವು ಉದ್ಯೋಗದಲ್ಲಿ ಬದಲಾವಣೆಯನ್ನ ಬಯಸಿದ್ರೆ, ಇಲ್ಲ ಈ ಕೆಲಸ ಚೇಂಜ್ ಮಾಡಬೇಕು, ಬೇರೆ ಕಂಪನಿಗೆ ನಾನು ಜಾಯಿನ್ ಆಗಬೇಕು ಅಂತಿದ್ರು ಆ ಆಸೆಯು ಕೂಡ ಈಡೇರುತ್ತೆ. ಒಂದು ಒಳ್ಳೆ ಸ್ಯಾಲ್ರಿ, ಒಂದು ಒಳ್ಳೆ ಆಫರ್ ಪ್ಯಾಕೇಜ್ ನಿಮಗೆ ಸಿಗತ್ತೆ ಕಟಕ ರಾಶಿಯವರಿಗೆ. ಈ ವರ್ಷ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗತ್ತೆ ಕಟಕ ರಾಶಿಯವರಿಗೆ. ಪ್ರೇಮ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗ್ತವೆ. ಇನ್ನು ಧನುರಾಶಿ ನೋಡಿ, ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಕೂಡ ಗುರು ಮೇಷರಾಶಿಯಲ್ಲಿ ನೇರವಾಗಿರೋದ್ರಿಂದ ಧನುರಾಶಿಯವರ ಎಲ್ಲ ಭಿನ್ನಾಭಿಪ್ರಾಯಗಳು ಕೂಡ ಬಗೆಹರಿತವೆ. ಹಾಗೆ ಧಾರ್ಮಿಕ ಕಾರ್ಯದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ಮತ್ತು ಮಗುವಿನ ಅಧ್ಯಯನದಲ್ಲಿ, ಮಕ್ಕಳ ಶಿಕ್ಷಣದ ವಿಚಾರದಲ್ಲಿ ಆಸಕ್ತಿಯೂ ಕೂಡ ಹೆಚ್ಚಾಗತ್ತೆ. ನೀವು ಅಂದರೆ ಧನುರಾಶಿಯವರು ಅನಿಶ್ಚಿತತೆಗಳೊಂದಿಗೆ ಹೋರಾಡ್ತಾ ಇದ್ದರೆ, ಬಹಳ ಗೊಂದಲಗಳೊಂದಿಗಿದ್ದರೆ ನೀವು ಈಗ ಅದರಿಂದ ಪರಿಹಾರವನ್ನು, ಎಲ್ಲ ಗೊಂದಲಗಳಿಗೂ ಕೂಡ ಧನುರಾಶಿಯವರು ಪರಿಹಾರವನ್ನು ಪಡ್ಕೊಳ್ತಾರೆ. ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೊನೆಗೊಳ್ತವೆ. ಯಾವುದೇ ಅಡೆತಡೆ ಬಂದಿದ್ರೂ ಅದು ಕೂಡ ಪರಿಹಾರ ಆಗತ್ತೆ. ಹಾಗೆ ಧನುರಾಶಿಯವರ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ರೂ ಕೂಡ ಅದು ಕೂಡ ದೂರವಾಗತ್ತೆ. ಇದರೊಂದಿಗೆ ಆಧ್ಯಾತ್ಮಿಕತೆಯತ್ತ ಒಲವು ಹೆಚ್ಚಾಗುತ್ತೆ ಧನುರಾಶಿಯವರಿಗೆ. ಇದರೊಂದಿಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ತೀರಿ. ನಿಮ್ಮ ಮೂರನೇ ಮನೆಯಲ್ಲಿ ಏಳನೇ ದೃಷ್ಟಿ, ಅಂದರೆ ಏಳನೇ ಮನೆಯಲ್ಲಿರುವಂತಹ ಗೃಹದ ದೃಷ್ಟಿ ನಿಮಗೆ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನ ನೀಡುತ್ತೆ. ಇನ್ನು ಕುಂಭರಾಶಿ ನೋಡಿ, ದೇವಗುರುವಿನ ಅನುಗ್ರಹದಿಂದ ಈ ಬಾರಿ ಕುಂಭರಾಶಿಯವರಿಗೆ ವರದಾನಕ್ಕಿಂತ ಏನು ಕಡಿಮೆ ಇಲ್ಲ. ದೇವಗುರುವಿನ ಅನುಗ್ರಹ, ದೇವಗುರು ಅಂದರೆ ಯಾರು? ಗುರುಗ್ರಹ. ಹಾಗಾಗಿ ದೇವಗುರು ಅಂತ ಹೇಳ್ತಾರೆ. ಕುಂಭರಾಶಿಯವರಿಗೆ ಬಹಳ ಒಳ್ಳೆ ವರದಾನ ಇದೆ. ಶತ್ರುಗಳ ಮೇಲಿನ ನೀವು ಯಾವುದೇ ವಿಚಾರದಲ್ಲೂ ಕೂಡ ನೀವು ಗೆಲುವನ್ನು ಪಡಿತೀರಿ, ಯಶಸ್ಸನ್ನು ಪಡಿತೀರಿ. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರಿಗೆ ಸಮಯ ತುಂಬ ಒಳ್ಳೆಯದಿದೆ. ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಇದೆ. ಕೆಲಸದ ಸ್ಥಳದಲ್ಲಿ ಎಲ್ಲರೂ ನಿಮ್ಮನ್ನು ಹೊಗಳುತ್ತಾರೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಪಡೆದುಕೊಳ್ತೀರಿ. ಈ ವರ್ಷ ಆರ್ಥಿಕವಾಗಿ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಹಣಕಾಸಿನ ವಹಿವಾಟು ಚೆನ್ನಾಗಿರುತ್ತೆ. ಹಣ ಕೈಯಲ್ಲಿ ಓಡಾಡುತ್ತೆ. ಈ ಸಲ ನೀವು ಎಲ್ಲಿ ಹೂಡಿಕೆ ಮಾಡ್ತೀರೋ ಅಲ್ಲಿ ನೀವು ಲಾಭವನ್ನು ಪಡೀತೀರಿ. ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಪರಿಹಾರ ದೊರೆಯುತ್ತೆ ನಿಮಗೆ.
ಹಾಗೆ ಈ ವರ್ಷ ನೀವು ತೀರ್ಥಯಾತ್ರೆ ಕೈಗೊಳ್ಳುವ ಸಾಧ್ಯತೆ ಇದೆ. ಎಲ್ಲಿಗಾದರೂ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂತಹ ಸಾಧ್ಯತೆ ಕುಂಭರಾಶಿಯವರಿಗೆ ಬಹಳ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಮೇಷರಾಶಿಯಲ್ಲಿ ಗುರು ನೇರವಾಗಿ ಚಲಿಸ್ತಾ ಇರೋದ್ರಿಂದ ಮೇಷರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಧನುರಾಶಿ, ಕುಂಭರಾಶಿ ಈ 5 ರಾಶಿಯವರೆಗೂ ಕೂಡ ಗುರು ದೆಸೆ ಆರಂಭ ಆಗಿದೆ. ಹಾಗಾಗಿ ಗುರುದೆಸೆ ಸುವರ್ಣ ಕಾಲದ ಆರಂಭ ಶುರುವಾಗಿದೆ ನಿಮಗೆ. ನೀವು ಜೀವನದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಆರ್ಥಿಕ ಸಮಸ್ಯೆಗಳು ಬಗೆಹರಿತವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.